Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಾವು ಮಾನ್ಯಲ್ಲಿ ಜೆ ಸಿ ಟಿ ನೇತೃತ್ವದಲ್ಲಿ ಇವತ್ತಿನ ದಿನ ಎಲ್ಲಾ ಕಾರ್ಮಿಕರು, ಗ್ರಾಮ ಪಂಚಾಯತಿ ನೌಕರರು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಬಿಸಿ ಊಟದವರು, ಹಾಗೆಯೇ ಹಾಸ್ಟೆಲ್ ನೌಕರರು, ಇನ್ನಿತರ ಕಟ್ಟಡ ಕಾರ್ಮಿಕರು ಎಲ್ಲ ಸೇರ್ಕೊಂಡು ನಾವಿವತ್ತು ಅತ್ಯಂತ ಯಶಸ್ವಿಯಾಗಿ ಒಂದು ಬೃಹತ್ ಮೆರವಣಿಗೆ ಮೂಲಕ ನಾವಿಲ್ಲಿ ಬಂದಿದ್ದೀವಿ. ನಿಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳು ಹೇಳಕ್ ಇಷ್ಟಪಡ್ತೀನಿ. ಈಗಾಗಲೇ ನಮ್ಮ ಜೆ ಸಿ ಟಿ ಮುಖಂಡರಾಗಿರ್ತಕ್ಕಂಥ ನಮ್ಮ ಈ ಒಂದು ಕೇಂದ್ರೀಯ ಕಾರ್ಮಿಕ ಸಂಘಟನೆಗಳು ಏನು ಒಂದು ಇಪ್ಪತ್ತೊಂಬತ್ತು ಕಾರ್ಮಿಕ ಕಾಯ್ದೆಗಳನ್ನ ತಿದ್ದುಪಡಿ ಮಾಡಿ ನಾಲ್ಕು ಕೋಡ್ ಮಾಡಿದರೆ ಅವೆಲ್ಲವೂ ಕೂಡ ನಮಗೆ ಕಾರ್ಮಿಕರಿಗೆ ಮರಣ ಶಾಸ್ತ್ರಗಳಾಗಿದ್ದಾವೆ. ಮಾಲೀಕರ ಒಂದು ಹಿತಾಸಕ್ತಿನ ಕಾಪಾಡೋದಕ್ಕೋಸ್ಕರ, ಮಾಲೀಕರ ಒಂದು ಲಾಭದ ಒಂದು ಧನದಾಹಕ್ಕೆ ಕೇಂದ್ರ ಸರ್ಕಾರ ಮಣಿದು ಅಂಬಾನಿ, ಅದಾನಿ ಅಂತ ಬಂಡವಾಳಗಾರರ ಒಂದು ಕುಮ್ಮಕ್ಕಿನಿಂದಾಗಿ ಈ ಕಾಯ್ದೆಗಳನ್ನ ಜಾರಿ ಮಾಡಿದ್ದಾರೆ. ಆದ್ರೆ ಇಲ್ಲಿವರೆಗೂ ಕೂಡ ಅದನ್ನ ಜಾರಿ ಮಾಡಕ್ಕಾಗಿಲ್ಲ, ಅಂದ್ರೆ ಲಾಗುಗೊಳಿಸಕ್ಕಾಗಿಲ್ಲ. ಅದು ಕಾರಣ ಅಂತಂದ್ರೆ ನಮ್ಮ ಕಾರ್ಮಿಕರ ಒಗ್ಗಟ್ಟಿನ ಹೋರಾಟ. ಅದಕ್ಕೆ ನಾವೆಲ್ಲರೂ ಕೂಡ ನಮ್ಮನ್ನ ಅಭಿನಂದಿಸ್ಕೊಳ್ಬೇಕು. ಜೊತೆಗೆ ಈ ಹೋರಾಟ ಇನ್ನು ಮುಂದುವರಿಬೇಕಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಸ್ನೇಹಿತರೆ, ಜೊತೆಗೆ ಏನಾಗ್ತಾ ಇದೆ ನೀವೆಲ್ಲ ಗಮನಿಸ್ತಾ ಇದ್ರಿ, ಪ್ರತಿಯೊಂದು ವಸ್ತುವಿನ ಬೆಲೆ ಏರಿಕೆ ಆಗ್ತಾ ಇದೆ. ಪ್ರತಿಯೊಂದು ಇವತ್ತು ಅಕ್ಕಿ, ಬೇಳೆ, ತೊಗರಿ, ಎಣ್ಣೆ, ಗ್ಯಾಸು, ಪೆಟ್ರೋಲ್ ಎಲ್ಲ ರೇಟ್ ಹೆಚ್ಚಾಗ್ತದೆ. ಅಂತಾರಾಷ್ಟ್ರೀಯ ಮಾರ್ಕೆಟ್ ಅಲ್ಲಿ ಕಚ್ಚಾ ತೈಲದ ಬೆಲೆ ಜಾಸ್ತಿ ಕಡಿಮೆ ಆದ್ರೂ ಕೂಡ ಇದನ್ನ ಇಲ್ಲಿ ಜಾಸ್ತಿ ಮಾಡ್ತಾ ಇದಾರೆ. ಎಲ್ಲಾ ರೀತಿಯ ತೆರಿಗೆಗಳನ್ನ ಜಾಸ್ತಿ ಮಾಡ್ತಾ ಇದಾರೆ. ಜನಗಳ ಬದುಕು ಕಷ್ಟ ಆಗ್ತದೆ. ನಮ್ಮ ಇನ್ಕಮ್, ನಮ್ಮ ಕೂಲಿ ಕಡಿಮೆ ಆಗ್ತದೆ, ಖರ್ಚು ಜಾಸ್ತಿ ಆಗ್ತದೆ. ಸಾಲ ಮಾಡಿ ನಾವು ಬದುಕಂತ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿದೆ ಇವತ್ತು ಸರ್ಕಾರ. ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಕೂಡ ಅಷ್ಟೇ, ಎರಡಕ್ಕೂ ವ್ಯತ್ಯಾಸ ಇಲ್ಲ. ಜಾಗತೀಕರಣ ನೀತಿಗಳನ್ನ ಮೊದಲು ಹತ್ತೊಂಬತ್ತು ನೂರ ತೊಂಬತ್ತರ ದಶಕದಲ್ಲಿ ಕೇಂದ್ರ ಸರ್ಕಾರ ಕಾಂಗ್ರೆಸ್ ಅಧಿಕಾರದಾಗಿತ್ತು. ಮನಮೋಹನ್ ಸಿಂಗ್ ಅವರು ಹಣಕಾಸು ಸಚಿವರಾಗಿದ್ರು, ಪಿ ವಿ ನರಸಿಂಹರಾವ್ ಅವರು ಪ್ರಧಾನಮಂತ್ರಿ ಆಗಿದ್ರು, ಅವಾಗ ಜಾರಿ ಮಾಡಿದ್ರು. ಅಲ್ಲಿಂದ ಇದೇ ನೀತಿ ಜಾರಿ ಬರ್ತದವೆ. ಈ ಬಿಜೆಪಿ ಸರ್ಕಾರ ಇದನ್ನು ಜಾಸ್ತಿ ವೇಗವಾಗಿ ಜಾರಿ ಮಾಡ್ತಾ ಇದೆ. ನಮ್ಮ ವಿರುದ್ಧ, ನಮ್ಮ ಹೊಟ್ಟೆಗೆ ಹೊಡ್ತಕ್ಕಂತ ಕಾನೂನುಗಳನ್ನ ತಗೊಂಡ್ಬರ್ತಾ ಇದೆ. ನಾವು ಕಾರ್ಮಿಕರು ಸುಮ್ಮನೆ ಇರಬಾರ್ದು. ಇದೊಂದು ಬಂಡವಾಳಶಾಹಿ ವ್ಯವಸ್ಥೆ. ಈ ವ್ಯವಸ್ಥೆ ಯಾರೇ ಅಧಿಕಾರಕ್ಕೆ ಬಂದ್ರು, ಇಂದ್ರ ಚಂದ್ರ ಅಂತ ಹೇಳ್ಬಿಟ್ಟು ನಾನ್ ನಿಮ್ ಪರವಾಗಿ ಕೆಲಸ ಮಾಡ್ತೇನೆ ಅಂತ ಹೇಳ್ಬಿಟ್ಟು ಯಾರೇ ಅಧಿಕಾರಕ್ಕೆ ಬಂದ್ರು ಕೂಡ ನಮ್ಮ ಸೇವೆ ಮಾಡಕ್ಕಾಗಲ್ಲ. ಅವರು ಮಾಲೀಕರ ಸೇವೆ ಮಾಡಕ್ಕಿರೋದು. ಇದನ್ನ ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ಇಲ್ಲೇ ಹೋದ್ರೆ ನಾವು ಅರ್ಥ ಮಾಡಿಕೊಳ್ಳಿಲ್ಲ ಅಂತಾರೆ, ಗೊತ್ತಿದ್ದೋ ಗೊತ್ತಿಲ್ಲೋ ನಾವು ಮಾಲೀಕರಿಗೆ, ನಾವು ಮಾಲೀಕರ ಪರವಾಗಿ.
ಕಾರ್ಮಿಕ ಸಂಘಟನೆಗಳು ಪಾಲ್ಗೊಂಡಿದ್ದು, ಇದರಲ್ಲಿ ನಮ್ಮ ಎ I T C ವತಿಯಿಂದ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕರ ಫೆಡರೇಷನ್ ವತಿಯಿಂದ ಅಂಗನವಾಡಿ ಕಾರ್ಯಕರ್ತೆಯರೆಲ್ಲ ಭಾಗವಹಿಸಿದ್ದು, ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಬಹಳಷ್ಟು ಅಂದ್ರೆ ಬಹಳಷ್ಟು ಸಮಸ್ಯೆಗಳಿದ್ದು, ಆ ಸಮಸ್ಯೆಗಳು ನಾವು ಎಷ್ಟೇ ಹೋರಾಟಕ್ಕಿಳಿದರೂ ಇದುವರೆಗೂ ಒಬ್ಬರನ್ನು ಒಂದು ಸರ್ಕಾರಗಳು ಕೂಡ ಅದನ್ನು ಪರಿಹರಿಸಲು ಸಾಧ್ಯವಾಗಲಿಲ್ಲ. ಯಾಕಂದ್ರೆ ಇತ್ತೀಚೆಗೆ ಬಂದಿರುವಂತ ಪೋಷನ್ ಟ್ರ್ಯಾಕರ್ ಕೆಲಸ, ಆಮೇಲೆ ಎಫ್ ಆರ್ ಎಸ್, ಮುಖ್ಯವಾಗಿ ಅಂದ್ರೆ ಈಗ F R S F R S ನಲ್ಲಿ ಪ್ರತಿಯೊಬ್ಬ ಫಲಾ ಫಲಾನುಭವಿಗಳ ಮುಖಚೇಹರೆಯ ಗುರುತುಗಳನ್ನ ಸೆರೆ ಹಿಡಿಬೇಕು. ಅದರಲ್ಲಿ ಆ ತಾಯಂದಿರು ಕೆಲ್ಸಕ್ಕೆ ಹೋಗಿರ್ತಾರ, ಊರಿಗೆ ಹೋಗಿರ್ತಾರ, ಎಲ್ಲೋ ಅವ್ರವ್ರ ಕೆಲ್ಸ ಕೆಲ್ಸದಲ್ಲಿ ಅವ್ರು ಇರ್ತಾರ. ಆದ್ರ ಅದೇ ಫಲಾನುಭವಿನೇ ಬಂದು ನಮ್ಮ ಕೇಂದ್ರದಲ್ಲಿ ಆ ಆಹಾರ ಪದ ಆಹಾರ ಪದಾರ್ಥಗಳನ್ನು ಒಯ್ಬೇಕು. ಆದ್ರೆ ಅದ್ರ ಕೆಲವರು ಸಹಕರಿಸ್ತಿಲ್ಲ. ಯಾಕಂದ್ರೆ ನೀವೇನ್ ಬಹಳ ದೊಡ್ಡ ರೇಷನ್ ಕೊಡ್ತೀರಿ, ನಾವು ಅದಿಷ್ಟಕ್ಕಾಗಿ ನಿಮ್ಮ ಕೇಂದ್ರ ತನ ಬರ್ಬೇಕಾ ಅಂತ ಒಂದು ಪ್ರಶ್ನೆ. ಆದ್ರೆ ನಾವು ಅವ್ರಿಗೆ ತಿಳಿ ಹೇಳಿಸಕ್ ಹೋದ್ರೆ ಅದರಲ್ಲಿ ಫ್ಯಾಕ್ಚರ್ ಫೋಟೋ ಮೂರ್ ಮೂರ್ ಸಲ ಓ ಟಿ ಪಿ, ಇಡೀ ಜಗತ್ತೇ ಹೇಳ್ತದ ಓ ಟಿ ಪಿ ಹೇಳ್ಬೇಡ್ರಿ, ಓ ಟಿ ಪಿ ಹೇಳ್ಬೇಡ್ರಿ ಅಂತ. ಆದ್ರೆ ಅವ್ರು ನಮಗೆ ಅದನ್ನ ಕ್ವಶನ್ ಮಾಡ್ತಾರ, ಯಾ ಯಾಕಮ್ಮ ನಿಮ್ಗೇನ್ ಕೇಳ್ತ ಕೇಳಂಗಿಲ್ಲೇನು, ನೀವು ಮೀಡಿಯಾಗಳಲ್ಲಿ ನೋಡಂಗಿಲ್ಲೇನು, ಹಾ ಓ ಟಿ ಪಿ ಇಂದ ಅಷ್ಟು ಹಣ ಹಣ ಏನೋನ ಆಗೋಗ್ಯಾವ, ಅನ್ಯಾಯಗಳಾಗ್ಯಾವ ಬಹಳಷ್ಟು ಜನಕ್ಕ ಅಂತಂದು. ಆದ್ರೆ ನಾವ್ ಯಾಕೆ ಕೇಳ್ಬೇಕು ನಿಮ್ಗಂದ್ರೆ, ನಾವು ಮತ್ತೆ ಅವ್ರಿಗೆ ತಿಳಿಸಿ ಹೇಳಿದ್ರು ಮುಖಚೇಹರೆಯ ಫೋಟೋ ಮುಖಚೇಹರೆಯ ಫೋಟೋ ಬರಂಗಿಲ್ಲ, ಕೆಲವೊಬ್ರಿಗೆ ಬರ್ತದ, ಕೆಲವೊಬ್ರಿಗೆ ಬರಂಗಿಲ್ಲ. ಅದ್ರದ್ದು ಬಹಳ ಸಮಸ್ಯೆ ಆಗಿದೆ. ಈ ಮುಖ್ಯವಾಗಿ ನಾವು ಕೇಂದ್ರ ಸರ್ಕಾರಕ್ಕೆ ಮನವಿ ಇಡೋದೇನಂದ್ರೆ ಈ ಎಫ್ ಆರ್ ಎಸ್ ನ ತೆಗಿಬೇಕು. ಆಮೇಲೆ ಈ ಓ ಟಿ ಪಿಗಳನ್ನ ಕೇಳೋದು ಮೊದಲು ತೆಗಿಬೇಕು. ಓ ಟಿ ಪಿ ಕೇಳಬೇಕಂದ್ರೆ ಈಗ ಅವ್ರ ತಂದೆ ಫೋನ್ ನಂಬರ್ ಕೊಟ್ಟಿರ್ತಾರ ಆಧಾರ್ ಕಾರ್ಡ್ನಾಗ, ಆ ತಂದೆ ಎಲ್ಲೋ ಹೊಲ್ದಾಗಿರ್ತಾನೋ, ಊರಾಗಿರ್ತಾನೋ, ಅಡವಾಗಿರ್ತಾನೋ, ಆ ಆತ ಅವ್ರಿಗೆ ಹೇಳಕ್ ಬರ್ತಿರಂಗಿಲ್ಲ. ಒಂದ್ ವೇಳೆ ಹೇಳಕ್ ಬಂದ್ರು ಅವ್ರನ್ನ ನಮ್ಮ ನಮ್ಮನ್ನ ಎಷ್ಟ್ರ ಮಟ್ಟಿಗೆ ತರಾಟೆಗೆ ತಗೊಂತಾರಂದ್ರೆ, ಮನೆಯಲ್ಲಿ ನಮ್ ತಂದೆ ತಾಯಿ, ನಮ್ ಗಂಡ್ರ, ನಮ್ ಮಕ್ಕಳನ್ನು ಬೈದಿರಂಗಿಲ್ಲ, ಆ ಪರಿ ಅವ್ರಲಿಂದ ಬಯಸ್ಕೋಬೇಕು. ಒಟ್ಟಿನಲ್ಲಿ ಅಂಗನವಾಡಿ ಕಾರ್ಯಕರ್ತರು ಕೆಲಸ ಮಾಡೋರು ಅಂದ್ರೆ ಬಹಳ ಕರ್ಮ ಮಾಡಿದವ್ರಂತಾನೆ ಅನ್ಕೋಬೇಕು. ಆದ್ರೂ ನಾವ್ ಅಷ್ಟೆಲ್ಲ ಸಹನೆಯಿಂದ ಮಾಡ್ತೀವಿ ಅಂದ್ರೂ ಸರ್ಕಾರಕ್ಕೆ ಏನ್ ನಮ್ ಬಗ್ಗೆ ಒಂದು ಕಿಂಚಿತ್ತೂ ದಯ ಇಲ್ದಂಗ ಆಗ್ಯದ. ನಮ್ಮ ನಮ್ಮ ಕೆಲ್ಸ ಬೇಡಿಕೆಗಳು ಕಾಯಮಾತಿನೂ ಇಲ್ಲ, ಗೌರವಧನ ಹೆಚ್ಚಳನೂ ಇಲ್ಲ, ವಯೋಮಿತಿ ಹೆಚ್ಚಳನೂ ಇಲ್ಲ. ಎಲ್ಲದಕ್ಕೂ ಎಷ್ಟೇ ನಾವು ಮುಷ್ಕರಗಳನ್ನ ಮಾಡಿದ್ರು ಹಿಂಗೆ ಕಡೆಗಣಿಸ್ತಾ ಬಂದಿದೆ.
ಇವತ್ತು ಏನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕಾರ್ಮಿಕ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದ್ದಾವೆ. ಈ ಒಂದು ಕಾರ್ಮಿಕ ವಿರೋಧಿ ನೀತಿಯನ್ನು ಇವತ್ತು ವಿರೋಧಿಸಿ ಇಡೀ ದೇಶಾದ್ಯಂತ ಬೃಹತ್ ಹೋರಾಟ ಏನಪ್ಪ ಅಂದ್ರೆ ಇವತ್ತು ನಡೀತಾ ಇದೆ. ನಾವು ಸಹ ಮಾನ್ವಿ ನಗರದಲ್ಲಿ ಈ ಒಂದು ಹೋರಾಟ ಮಾಡ್ತಾ ಇದ್ದು, ನಾನು ಮೊದಲನೆಯದಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಕಾರ್ಮಿಕ ವಿರೋಧಿ ನೀತಿಯನ್ನ ಉಗ್ರವಾಗಿ ಮಾನ್ವಿ ಜೆ ಸಿ ಟಿ ವತಿಯಿಂದ ಖಂಡಿಸ್ತೇನೆ. ಮತ್ತು ಇದೇ ಸಂದರ್ಭದಲ್ಲಿ ಈ ಒಂದು ನಾಲ್ಕು ಕಾರ್ಮಿಕ ವಿರೋಧಿ ಸಂಹಿತೆಗಳೇನಿದಾವ, ಆ ಒಂದು ಕಾರ್ಮಿಕ ವಿರೋಧಿ ಸಂಹಿತೆಗಳನ್ನ ತಕ್ಷಣ ಹಿಂಪಡೆಯಬೇಕಂತೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ಕಾರ್ಮಿಕರ ಹಿತ ಕಾಯ್ತಕ್ಕಂತ ಕೆಲವು ಇಪ್ಪತ್ತೊಂಬತ್ತು ಕಾನೂನುಗಳೇನಪ್ಪ ಅಂದ್ರೆ ಕಾರ್ಮಿಕ ಕಾನೂನುಗಳು ಇಲ್ಲಿಯವರೆಗೆ ಜಾರಿಯಲ್ಲಿದ್ವು. ಆ ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳೇನೋ ನಮ್ಮನ್ನ ಸುಖದ ಸುಪ್ಪತ್ತಿಗೆಯಲ್ಲಿ ಇಟ್ಟಿರ್ಲಿಲ್ಲ. ಒಂದೊತ್ತಿನ ಊಟಕ್ಕೇನಪ್ಪ ಅಂದ್ರೆ ಇವತ್ತು ಅನುಕೂಲ ಆಗುವ ರೀತಿಯಲ್ಲಿ ಆ ಒಂದು ಕಾನೂನುಗಳಿದ್ವು. ಆದ್ರೆ ಇವತ್ತು ಆ ಒಂದೊತ್ತಿನ ಊಟಕ್ಕೂ ಸಹ ಕಲ್ಲಾಕ್ತಕ್ಕಂಥ ಕೆಲಸವನ್ನು ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಆ ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳಿಗೆ ತಿದ್ದುಪಡಿ ತಂದು ಇವತ್ತು ನಾಲ್ಕು ಸಂಹಿತೆಗಳನ್ನಾಗಿ ಮಾಡಿ ಆ ಒಂದು ಅಲ್ಪ ಸ್ವಲ್ಪ ಇರ್ತಕ್ಕಂಥ ಏನು ಬಡವರ ಮತ್ತು ಕಾರ್ಮಿಕರ ಹಿತ ಕಾಪಾಡ್ತಕ್ಕಂಥ ಒಂದು ಹಕ್ಕೇನಿತ್ತು, ಆ ಒಂದು ಹಕ್ಕನ್ನು ಸಹ ಇವತ್ತು ಕಸಿತಕ್ಕಂಥ ಕೆಲಸ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಹಿಂಗಾಗಿ ನಾವು ತಕ್ಷಣದಲ್ಲಿ ಒತ್ತಾಯ ಮಾಡ್ತೀವಿ, ಆ ನಾಲ್ಕು ಕೋಡ್ಗಳನ್ನ ತಕ್ಷಣ ಹಿಂಪಡಿಬೇಕಂತೇಳಿ ನಾವು ಒತ್ತಾಯವನ್ನೇನಪ್ಪ ನಾವು ಮಾಡ್ತಾ ಇದ್ದೇವೆ. ಜೊತೆಗೆ ಇವತ್ತು ಕೆಲಸದ ಅವಧಿ, ಸಮಯದ ಅವಧಿ ಏನೇನಪ್ಪ ಅಂತ ಹೇಳಿದ್ರೆ ಇವತ್ತು ಹತ್ತು ತಾಸುಗಳಿಗೆ ಏರಿಕೆ ಮಾಡಿರ್ತಕ್ಕಂಥದ್ದು. ಕೇಂದ್ರ ಸರ್ಕಾರಕ್ಕೆ ಕೈ ಜೋಡಿಸಿ ಇವತ್ತು ಇವತ್ತು ಅಹಿಂದ ಪರ ಅಂತ ಹೇಳ್ತಕ್ಕಂಥ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಕೂಡ ಇವತ್ತು ಅದೇ ಕೇಂದ್ರ ಸರ್ಕಾರದ ಹೆಜ್ಜೆಯಲ್ಲಿ ಇವತ್ತು ಹೆಜ್ಜೆ ಹಾಕಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಎಂಟು ತಾಸಿನಿಂದ ಹತ್ತು ತಾಸಿಗೆ ಕೆಲಸದ ಅವಧಿಯನ್ನು ಹೆಚ್ಚು ಮಾಡುವುದಕ್ಕೆ ಇವತ್ತು ಕೇಂದ್ರ ರಾಜ್ಯ ಸರ್ಕಾರಗಳು ಹುನ್ನಾರ ನಡೆಸ್ತಾ ಇದ್ದಾವೆ. ನಾವು ಇದನ್ನು ತೀವ್ರವಾಗಿ ಖಂಡಿಸ್ತೇವೆ. ಯಾಕಂತ ಹೇಳಿದ್ರೆ ಈ ಎಂಟು ತಾಸು ಅವಧಿ ದೊಡ್ಡ ಬೃಹತ್ ಹೋರಾಟ ಮಾಡಿ ಆ ಒಂದು ಹಕ್ಕು ಎಂಟು ತಾಸಿನ ಹಕ್ಕನ್ನೇನಪ್ಪ ಪಡೆದಿರ್ತಕ್ಕಂಥದ್ದು ಕೇವಲ ಭಾರತದಲ್ಲಿ ಅಷ್ಟೇ ಅಲ್ಲ, ಇಡೀ ಜಗತ್ತಿನಾದ್ಯಂತ ದೊಡ್ಡ ಒಂದು ಬೃಹತ್ ಹೋರಾಟ ಮಾಡಿ ಇವತ್ತು ಆ ಒಂದು ಕೆಲಸದ ಅವಧಿ ಹತ್ತು ತಾಸು, ಹದಿನಾಲ್ಕು ತಾಸು, ಹದಿನೈದು ತಾಸು ದುಡ್ಸ್ಕೊಂತಿದ್ರು. ಅದರ ಒಂದು ಏನಪ್ಪ ಅಂದ್ರೆ ಎಂಟು ತಾಸಿಗೆ ಹೋರಾಟದ ಫಲವಾಗಿ ಅದು ಎಂಟು ತಾಸುಗಳು ಇವತ್ತು ಕೆಲಸದ ಸಮಯ ಅಂತೇಳಿ ಏನಪ್ಪ ಅಂದ್ರೆ ಇವತ್ತು ನಿಗದಿಯಾಗಿತ್ತು. ಆದ್ರೆ ಇವತ್ತು ಆ ಎಂಟು ತಾಸು ಸಮಯವನ್ನೇನಪ್ಪ ಅಂತ ಹೇಳಿದ್ರೆ ಇವತ್ತು ಕೇಂದ್ರ ಸರ್ಕಾರ ಹತ್ತು ತಾಸುಗಳಿಗೆ ಇವತ್ತು ಹೆಚ್ಚಿಸುವುದಕ್ಕೆ ಏನಪ್ಪ ಅಂದ್ರೆ ಹೊಂಟಿದೆ. ಅದೇ ಹೆಜ್ಜೆಯಲ್ಲಿ ರಾಜ್ಯ ಸರ್ಕಾರ ಸಹ ಏನಪ್ಪ ಅಂದ್ರೆ ಇವತ್ತು ಹೆಜ್ಜೆ ಆಗ್ತದೆ. ಹೀಗಾಗಿ ತಕ್ಷಣ ಹೇಳ್ತೇವೆ, ಎಂಟು ಮೊದಲು ಇದ್ದ ರೀತಿಯಲ್ಲೇನೆ ಎಂಟು ತಾಸು ಕೆಲಸದ ಅವಧಿ ಮುಂದುವರಿಬೇಕು.
ಇದು ಒಂದ್ ರೀತಿ ಸಂತೋಷದ ವಿಷಯ. ಯಾಕಂದ್ರೆ ಎಲ್ಲರೂ ಸೇರಿ ಇವತ್ತು ಇಲ್ಲಿ ಒಂದು ಹೋರಾಟವನ್ನು ನಡೆಸಿದ್ರು, ಒಂದು ದಿನದ ಮುಷ್ಕರವನ್ನು ನಡೆಸಿದ್ದಾರೆ. ಇದು ಯಾಕಂದ್ರೆ ಪ್ರತಿಯೊಂದು ಸಂಘಟನೆಗಳು ಸೇರಿ ಮಾಡಿದಾಗ ನಮ್ಮಲ್ಲಿ ಒಂದು ರೀತಿ ಬಲ ಬರ್ಬೋದು ಅನ್ಸದೆ. ಯಾಕಂದ್ರೆ ಇವತ್ತಿನ ದಿನದಲ್ಲಿ ಅಂಗನವಾಡಿ ಕೇಂದ್ರಗಳಲ್ಲಿ ಇವತ್ತು ಸರ್ಕಾರ ಏನ್ ಮಾಡ್ತಾ ಇದೆ, L K G U K G ಅಂತೇಳಿ ಇದು ಮಾಡಿಬಿಟ್ಟು ಎಷ್ಟೋ ಮಕ್ಕಳು ನಮ್ಮ ಒಂದು ಇದ್ರಲ್ಲಿಂದ ಮಕ್ಕಳನ್ನ ಆ ಒಂದು L K G U K ಜಿಗೆ ದಾಖಲು ಮಾಡಿಸಿಬಿಟ್ರು ತಂದೆ ತಾಯಿಗಳು. ಯಾಕಂದ್ರೆ ಇವತ್ತು ಅಂಗನವಾಡಿಯಲ್ಲಿ ಸುಮಾರು ಐವತ್ತು ವರ್ಷಗಳಿಂದ ಸೇವೆಗಳನ್ನು ಮಾಡಿಸಿಕೊಂಡ್ರು. ಆ ಅಂಗನವಾಡಿಯಲ್ಲಿ ನಾನಾ ವಿಧವಾದ ಸೇವೆಗಳನ್ನು ಮಾಡಿಸಿಕೊಂಡು ಒಂದು ಅಂಗನವಾಡಿಯಲ್ಲಿ ಮಕ್ಕಳನ್ನ ಒಂದು ಹಂತದಲ್ಲಿ ತಂದಿದ್ದಾಗ ಈ ಸರ್ಕಾರಗಳು ಒಂದು ಕುಟುಂಬದಲ್ಲಿ ಒಂದು ಕುಟುಂಬದಲ್ಲಿರುವಂತ ಮಕ್ಕಳನ್ನು ಬೇರೆ ಬೇರೆ ಪಡಿಸ್ತವು. ಹಂಗಾದಾಗ ಇವತ್ತು ಸರ್ಕಾರದ ಇದು ಶಾಲೆ ನಮ್ಮ ಒಂದು ಅಂಗನವಾಡಿಗಳಲ್ಲಿ ಮಕ್ಕಳ ಸಂಖ್ಯೆ ಕೂಡ ಕಡಿಮೆ ಆಯ್ತು, ಹೆಚ್ಚಿನ ಕೆಲಸ ಕೂಡ ಹೆಚ್ಚಾಯ್ತು. ಯಾಕಂದ್ರೆ ಎಫ್ ಆರ್ ಎಸ್ ಮಾಡೋದಾಗ್ಲಿ ಮಕ್ಕಳು ಪ್ರತಿಯೊಂದು ಕೆಲಸ ಜಾಸ್ತಿನೇ ಆಗಿದೆ. ಯಾಕಂದ್ರೆ ನಮ್ಗೆ ಇವತ್ತು ಬಹಳಷ್ಟು ನೋವಾಗಿದೆ. ಇವತ್ತು ಎಫ್ ಆರ್ ಎಸ್ ಮಾಡೋದ್ರಿಂದ ಎಷ್ಟೋ ಸಮಸ್ಯೆಗಳಾಗ್ತಾ ಇದ್ದಾವೆ. ಪ್ರತಿಯೊಂದು ಮನೆ ಮನೆಗೆ ಹೋಗ್ಬೇಕಾಗ್ತದೆ. ಅಲ್ಲಿ ಇವತ್ತು ಆಗ ಈಗಾಗ್ಲೇ ಸುಮಾರು ಎಷ್ಟೋ ಮಂದಿ ನಾವು ಓ ಟಿ ಪಿ ಯಾಕೆ ಕೇಳ್ಬೇಕು, ಏನು ನೀವು ಪ್ರತಿ ಸಲ ತೆಗೆಯೋದೇನು, ನೀವು ಕೊಡುವಂತ ಆಹಾರ ಏನು, ಇದೆಲ್ಲ ನಮ್ಗೆ ಸರಿ ಇಲ್ಲ ಅಂತೇಳಿ ಜನರು ನಮ್ಮನ್ನು ಒಂದ್ ರೀತಿ ನೋಡ್ತಾ ಇದ್ದಾರೆ. ನಾವು ಯಾವ ರೀತಿ ಕೆಲಸ ಮಾಡ್ಬೇಕಂಬುದೇ ಇವತ್ತು ಸಮಾಜದಲ್ಲಿ ಗೊತ್ತಾಗ್ತಾ ಇಲ್ಲ. ಇವತ್ತು ಅಂಗನವಾಡಿ ಕಾರ್ಯಕರ್ತರು ಎಷ್ಟೋ ಕೆಲಸಗಳು ಮಾಡ್ತಾ ಇದ್ದಾರೆ, ಸೇವೆಗಳು ಮಾಡಿದ ಉದ್ದೇಶಗಳು ಇವತ್ತು ಹತ್ತೊಂಬತ್ ನೂರ ಎಪ್ಪತ್ತೈದರಿಂದ ಇಲ್ಲಿವರೆಗೆ ಕೆಲಸಗಳು ಮಾಡಿಸ್ಕೊಂಡ್ರು. ಆದ್ರೆ ಇವತ್ತಿನ ದಿನ ಸರ್ಕಾರ ಮಕ್ಕಳಲ್ಲಿ L K G U K ಜಿಗೆ ಅದಕ್ಕೆ ಆದ್ಯತೆ ಕೊಟ್ರು, ಪ್ರೈವೇಟ್ ಶಾಲೆಗಳಿಗೆ ಆದ್ಯತೆ ಕೊಟ್ರು, ಮತ್ತೆ ಅದು ಶಿಶುಪಾಲನಾ ಕೇಂದ್ರಗಳಂತೇಳಿ ತೆರೆದು ಬಿಟ್ರು. ಒಂದು ಕುಟುಂಬದ ಮಕ್ಕಳನ್ನು ಬೇರೆ ಬೇರೆ ಪಡಿಸಿದಾಗ ಇವತ್ತು ನಮ್ಮ ಒಂದು ನಾವು ಕಷ್ಟಪಟ್ಟು ಏನು ಮಕ್ಕಳನ್ನ ಒಂದು ಹಂತದಲ್ಲಿ ಬೆಳೆಸಿದ್ವಿ ಅಂತ ಮಕ್ಕಳನ್ನು ಸರ್ಕಾರ L K G U K ಜಿಗಳಲ್ಲಿ ಕಸ್ಕೊಂಡು ಇವತ್ತು ನಮ್ಮ ಕೇಂದ್ರಗಳಲ್ಲಿ ಮಕ್ಕಳಿಲ್ಲಂತೆ ಆಗಿದೆ. ಯಾಕಂದ್ರೆ ಅಲ್ಲಿ ಕೊಡುವಂತ ಫುಡ್ ಕೂಡ ಸರಿಯಾಗಿಲ್ಲ. ಕೆಲವು ತಂದೆ ತಾಯಿಗಳು ಏನ್ ಹೇಳ್ತಾರೆ, ಅದೇ L K G U K ಜಿಯಲ್ಲಿ ಇವತ್ತು ಅದು ಇವತ್ತು ನಿನ್ನೆ ಮೊನ್ನೆ ಬಂದ ಒಂದು ಆ, ಒಂದು ಸರ್ಕಾರ ಸ್ಕೀಮು, ಆ ಸ್ಕೀಮಲ್ಲಿ ಅವ್ರ ತಂದೆ ತಾಯಿ ಏನ್ ಹೇಳ್ತಾರೆ, ಒಂದು L K G U K ಸರ್ಕಾರಿ ಶಾಲೆಯಲ್ಲಿ ನಮ್ಮ ಮಕ್ಕಳಿಗೆ ಮೊಟ್ಟೆ ಕೊಡ್ತಾರೆ, ಹಾಲು ಕೊಡ್ತಾರೆ, ಆ ಚಿಕ್ಕಿ ಕೊಡ್ತಾರೆ, ಅನ್ನ ಸಾಂಬಾರ್ ಕೊಡ್ತಾರೆ, ಅಲ್ಲೆಲ್ಲ ಚೆನ್ನಾಗಿದೆ. ಅಲ್ಲಿ ಪೀಠೋಪಕರಣಗಳಾಗ್ಲಿ, ಒಂದು ಗೋಡೆ ಬರಹಗಳಾಗ್ಲಿ, ಅಲ್ಲಿ ಇಷ್ಟು ಉತ್ತಮವಾದ ಒಂದು ಆ, ಶಾಲೆ ಇದೆ. ಅದಕ್ಕೆ ನಾವು ನಮ್ಮ ಮಕ್ಕಳನ್ನ ಅಲ್ಲಿ ಹೋಗಿ ಹಚ್ತೀವಿ ಅಂತೇಳಿ ಕೆಲವು ತಂದೆ ತಾಯಿ ಹೇಳ್ತಾರೆ. ಅದೇ ಒಂದು ಇವತ್ತು ಸರ್ಕಾರ ನಮಗೆ ಆ L K G U K G ನಮ್ಮ ಒಂದು ಅಂಗನವಾಡಿಗಳಲ್ಲಿ ಕೊಟ್ಟಿದ್ರೆ ನಾವು ಕೂಡ ಅದನ್ನ ನಡೆಸ್ತಿದ್ವಿ. ಅದನ್ನ ನಡೆಸೋಷ್ಟು ಆ, ನಮಗೆ ಒಂದು ಕೆಪಾಸಿಟಿ ಇದೆ. ಯಾಕಂದ್ರೆ ನಾವು ಕೂಡ ಎಲ್ಲರೂ S S L C, P U C, degree ಎಲ್ಲ ಒಂದು ಕ- ವಿದ್ಯೆ- ಪದವಿಯಲ್ಲಿ ಇದ್ದೇವೆ. ಇವಾಗ ಸರ್ಕಾರ ನಮಗೆ ಇಷ್ಟು ಅನ್ಯಾಯ ಮಾಡಿದೆ ಅಂತಿದೆ. ಇವತ್ತಿನ ದಿನ ನಾವು ಸರ್ಕಾರಕ್ಕೆ ಒಂದು ಒಳ್ಳೆಯ ಪಾಠನ ಕಲಿಸ್ಬೇಕಂದ್ರೆ ಒಂದು ಸಂಘಟನೆ ಹೋರಾಟಗಳ ಮುಖಾಂತರ ಒಂದು ಪಾಠವನ್ನು ಕಲಿಸೇ ತೋರಿಸ್ತೀವಿ ಅಂತೇಳಿ ಆ, ನಮ್ಮ ಒಂದು ಬೇಡಿಕೆಗಳನ್ನು ಇವತ್ತು ಸರ್ಕಾರಕ್ಕೆ ಮುಂದೆ ಇಟ್ಟಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಒಂದು ಹೋರಾಟದ ಯಶಸ್ಸು ಆಗ್ಲಿ ಅಂತೇಳಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.